ತಲೆಗೆ ಬಂದೂಕು ಇಟ್ಟು ಕಲ್ಮಾ ಪಠಿಸಲು ಆಜ್ಞೆ.
मेरे मिस्टर के पास बंदूक लगा के बोले कलमा पढ़ो।
ನಾನು ಕ್ರಿಶ್ಚಿಯನ್ ಎಂದಿದ್ದಕ್ಕೆ ಗುಂಡಿಟ್ಟು ಹತ್ಯೆ.
मेरे मिस्टर ने बोला मैं तो क्रिश्चियन हूँ। उनको ऐसे धक्का दिया और बंदूक मार दी बिल्कुल सीने पे।
ಸುಶೀಲ್ ನಥನೀಲ್ ಪಹಲ್ಗಾಮ್ನಲ್ಲಿ ಉಗ್ರರ ಗುಂಡಿಗೆ ಬಲಿಯಾದ ನತದೃಷ್ಟ. ಮಧ್ಯಪ್ರದೇಶದ ಇಂದೋರ್ನ Sushil L I C branch manager. ತಮ್ಮ ಪತ್ನಿ ಮತ್ತು ಇಬ್ಬರು ಮಕ್ಕಳ ಜೊತೆ ಪಹಲ್ಗಾಮ್ಗೆ ಪ್ರವಾಸಕ್ಕೆ ಹೋಗಿದ್ರು. ಸುಶೀಲ್ ಪಹಲ್ಗಾಮ್ನಲ್ಲಿ ಕುಟುಂಬದ ಜೊತೆ ಎಂಜಾಯ್ ಮಾಡ್ತಿರುವಾಗಲೇ ಉಗ್ರರು ಕಾಡಿನ ಒಳಗಿನಿಂದ ನುಗ್ಗಿದ್ದಾರೆ. ಸುಶೀಲ್ ತಲೆಗೆ ಬಂದೂಕು ಇಟ್ಟು ಕಲ್ಮಾ ಪಠಿಸುವಂತೆ ಹೇಳಿದ್ದಾರೆ. ಸುಶೀಲ್ ನಥನೀಲ್ ಕ್ರಿಶ್ಚಿಯನ್. ಹೀಗಾಗಿ ಸುಶೀಲ್ ನಾನು ಕ್ರಿಶ್ಚಿಯನ್, ನನಗೆ ಕಲ್ಮಾ ಎಲ್ಲ ಗೊತ್ತಿಲ್ಲ ಅಂದಿದ್ದಾರೆ. ಅಷ್ಟೇ, ಉಗ್ರರು ಸುಶೀಲ್ ಎದೆಗೆ ಬಂದೂಕು ಇಟ್ಟಿದ್ದಾರೆ. ಪತ್ನಿ ಮತ್ತು ಮಗನ ಎದುರೇ ಸುಶೀಲ್ನ ಗುಂಡಿಟ್ಟು ಕೊಂದಿದ್ದಾರೆ. ಕಲ್ಮಾ ಹೇಳದ ಕೇರಳ ವ್ಯಕ್ತಿಯನ್ನ ಮಗಳ ಮುಂದೆಯೇ ಹತ್ಯೆ. ರಾಮಚಂದ್ರನ್ ಕೇರಳದ ರಾಮಚಂದ್ರನ್ ಕುಟುಂಬದ ಜೊತೆ ಪಹಲ್ಗಾಮ್ ಪ್ರವಾಸಕ್ಕೆ ಹೋಗಿದ್ರು. ಗುಂಡಿನ ಸದ್ದು ಕೇಳಿ ಕಾಡಿನ ಒಳಕ್ಕೆ ಓಡಲು ಯತ್ನಿಸಿದ್ರು. ಆದರೆ ಉಗ್ರರು ಅವರನ್ನ ಅಡ್ಡಗಟ್ಟಿದ್ದಾರೆ. ಮಂಡಿಯೂರಿ ಕುಳಿತುಕೊಳ್ಳುವಂತೆ ಹೇಳಿದ್ದಾರೆ. ಇವರು ಮಂಡಿಯೂರಿ ಕೂತಿರುವಾಗಲೇ ಉಗ್ರರು ಬೇರೆ ಬೇರೆ ಗುಂಪುಗಳ ಬಳಿ ಹೋಗಿ ಗುಂಡಿಟ್ಟು ಹತ್ಯೆ ಮಾಡಿದ್ದಾರೆ. ನಂತರ ರಾಮಚಂದ್ರನ್ ಬಳಿ ಬಂದು ಕಲ್ಮಾ ಪಠಿಸುವಂತೆ ಕೇಳಿದ್ದಾರೆ. ಇದಕ್ಕೆ ರಾಮಚಂದ್ರನ್ ನನಗೆ ಕಲ್ಮಾ ಗೊತ್ತಿಲ್ಲ ಅಂದಿದ್ದಾರೆ. ಅಷ್ಟೇ, ರಾಮಚಂದ್ರನ್ ತಲೆಗೆ ಗುಂಡು ಇಟ್ಟಿದ್ದಾರೆ. ಕಲ್ಮಾ ಪಠಿಸಿ ಜೀವ ಉಳಿಸಿಕೊಂಡ ಅಸ್ಸಾಂನ ಪ್ರೊಫೆಸರ್
मैं थोड़ा लाउडली और ला इलाहा इल्लल्लाह बोलता रहा।
ದೇಬಾಶಿಶ್ ಭಟ್ಟಾಚಾರ್ಯ ಅಸ್ಲಾಂ ಯೂನಿವರ್ಸಿಟಿಯ ಬೆಂಗಾಲಿ ಪ್ರೊಫೆಸರ್. ಅಸ್ಸಾಂನ ಸಿಲ್ಚಾರ್ನ ದೇಬಾಶಿಶ್ ಪತ್ನಿ ಮತ್ತು ಮಗಳ ಜೊತೆ ಪಹಲ್ಗಾಮ್ ಪ್ರವಾಸಕ್ಕೆ ಹೋಗಿದ್ರು. Baisaran ನ ಸುಂದರ ಹುಲ್ಲುಗಾವಲಿನಲ್ಲಿ ಒಂದು ಮರದ ಕೆಳಗೆ ಮಲಗಿದ್ರು. ಇದೇ ವೇಳೆ ಪಕ್ಕದಲ್ಲಿದ್ದವರು ಕಲ್ಮಾ ಪಠಿಸೋದನ್ನ ಕೇಳಿಸಿಕೊಂಡಿದ್ರು.
When I lie down, तभी मैं वो कलमा पढ़ रहा था, तो देख देख के मैं भी स्टार्ट कर दिया।
ಹೀಗೆ ಬೇರೆಯವರನ್ನ ನೋಡಿ ಕಲ್ಮಾ ಪಠಿಸಿದ್ದೇ ಇವರ ಜೀವ ಉಳಿಸಿದೆ. ಉಗ್ರರು ದೆಬಾಶಿಶ್ ಬಳಿ ಬಂದು ಕಲ್ಮಾ ಹೇಳುವಂತೆ ಹೇಳಿದ್ದಾರೆ. ಈ ವೇಳೆ ದೆಬಾಶಿಶ್ ಕಲ್ಮಾ ಪಠಿಸಿದ್ದಾರೆ. ಇದರಿಂದ ಪ್ರೊಫೆಸರ್ ಜೀವ ಉಳಿದಿದೆ. ಹಾಗಂತ ಕಲ್ಮಾ ಹೇಳಿದ ಎಲ್ಲರನ್ನೂ ಉಗ್ರರು ಬಿಟ್ಟಿಲ್ಲ. ಅನುಮಾನ ಬಂದವರಿಗೆ ಒಳ ಉಡುಪು ಬಿಚ್ಚುವಂತೆಯೂ ಹೇಳಿದ್ದಾರೆ.
उनसे सिर्फ इतना पूछा मुस्लिम, उन किसी ने बोला हाँ, तो बोला कलमा पढ़ के बताओ। और अगर कलमा भी पढ़ दी उसके बाद उसने उसने बोला कि अपने नीचे के कपड़े खोल के बताओ। और उनने बोला कि खातून नहीं है तुम्हारा, तो सीधे गोली मार दी। वो पंद्रह पंद्रह साल के बच्चे हैं वो।
ಇದೇ ರೀತಿ ಐಸ್ ಕ್ರೀಮ್ ತಿನ್ನೋಕೆ ಹೋದವರು, ಕುದುರೆ ರೈಡ್ಗೆ ಹೋದವರು ಉಗ್ರರ ಕೈಯಿಂದ ತಪ್ಪಿಸಿಕೊಂಡಿದ್ದಾರೆ. ಹೀಗೆ ಆಯುಷ್ಯ ಗಟ್ಟಿ ಇದ್ದವರು ಉಗ್ರರ ಪೈಶಾಚಿಕತೆಯಿಂದ ಕೂದಲೆಳೆಯ ಅಂತರದಲ್ಲಿ ಪಾರಾಗಿದ್ದಾರೆ. ಕೆಲವರು ಮತಾಂಧರ ಕೈಗೆ ಸಿಲುಕಿಯೂ ಕಲ್ಮಾ ಪಠಿಸಿ ಪಾರಾಗಿದ್ದಾರೆ. ಆದರೆ ಕಲ್ಮಾ ತಿಳಿಯದವರು ಉಗ್ರರ ಪೈಶಾಚಿಕತೆಗೆ ಪ್ರಾಣ ತೆತ್ತಿದ್ದಾರೆ. ಅಲ್ಲಿನ ಘೋರತೆ ಹೇಗಿತ್ತು ಅನ್ನೋದನ್ನ ಪುಟ್ಟ ಬಾಲಕ ವಿವರಿಸಿದ್ದಾನೆ.
दस दस पंद्रह मिनट में वो आतंकवादी आ गए।
तो हम भागे और छुपे। आतंकवादी ने ढूंढ लिया। हमें तो टोटल दो ही दिखे थे। एक ने बोला कि मुसलमान अलग हो जाओ और हिंदू अलग हो जाओ, जेंट्स को बस, और हिंदू वाले जेंट्स को गोली मार दी गन से।
ಇನ್ನು ಕಾಶ್ಮೀರಕ್ಕೆ ಹೋಗಿದ್ದ ಕನ್ನಡಿಗರು ಕೂಡ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ.
ನಾವು ಹೋಗ್ತಿದ್ದಂಗೆ ಎಷ್ಟು ಕಾರ್ಗಳು ಹೋಗ್ತಾ ಇತ್ತು. ಆಮೇಲೆ ಎಲ್ಲ ಗನ್ಸ್ ಇಟ್ಕೊಂಡು ಎಲ್ಲ ಸೆಕ್ಯೂರಿಟಿ ಅವರು ಹೋಗ್ತಾ ಇದ್ರು. ನಮ್ಗೇನು ಅರ್ಥನೇ ಆಗ್ತಾ ಇಲ್ಲ, ಏನಾಗ್ತಾ ಇದೆ, ಯಾಕೆ ಇಷ್ಟೊಂದು ಜನ ಎಲ್ಲ ಇದ್ದಾರೆ ಅಂತ. ಎಷ್ಟು ಅಂದ್ರೆ ಜನ ಕಾಣ್ತಾ ಇಲ್ಲ, ಅಷ್ಟು ಸೆಕ್ಯೂರಿಟಿ ಅವ್ರು ಕಾಣ್ತಾ ಇದ್ರು ಅಲ್ಲಿ. ದೇವರಿಗೆ ದೊಡ್ಡ thanks, ಆಮೇಲೆ well wishes thanks sir, government, Siddaramaiah ಕಿ ಜೈ.
ಆ ನೈಟ್ ಬಂದಾಗ ಒಂದು ನ್ಯೂಸಲ್ಲಿ ನೋಡಿದ್ವಿ, ತುಂಬ ಟೆರರಿಸ್ಟ್ ಎಲ್ಲ ಬಂದಿದ್ದಾರಂತ. ಅವಾಗ ನಮ್ಗೆ ತುಂಬ ಭಯ ಆಗಿತ್ತು. ಆಮೇಲೆ ನಾವು ನೆಕ್ಸ್ಟ್ ಡೇ ಪಹಲ್ಗಾಮಿಗೆ ಹೋಗಬೇಕಿತ್ತು, ಬಟ್ ನಾವು ಕ್ಯಾನ್ಸಲ್ ಆಗಿತ್ತು. ಯಾಕೆ.
ಹೀಗೆ ಕಾಶ್ಮೀರದ ಪ್ರವಾಸಕ್ಕೆ ತೆರಳಿದ್ದ ನೂರ ಎಪ್ಪತ್ತ ಎಂಟು ಕನ್ನಡಿಗರು ಸುರಕ್ಷಿತವಾಗಿ ವಾಪಸ್ಸಾಗಿದ್ದಾರೆ. ಕಾಶ್ಮೀರಕ್ಕೆ ತೆರಳಿದ್ದ ಸಚಿವ ಸಂತೋಷ್ ಲಾಡ್ ಕಾಶ್ಮೀರದಲ್ಲಿ ಸಿಲುಕಿದ್ದ ಎಲ್ಲ ಕನ್ನಡಿಗರನ್ನ ಸಂಪರ್ಕಿಸಿ ವಾಪಸ್ ಕರೆತಂದಿದ್ದಾರೆ. ಬೆಂಗಳೂರು ಏರ್ಪೋರ್ಟ್ಗೆ ಇಳಿಯುತ್ತಿದ್ದಂತೆ ನಿಟ್ಟುಸಿರು ಬಿಟ್ಟಿದ್ದಾರೆ. Bureau report, T V nine.